ಬೆಂಗಳೂರು ನಗರ ಗ್ರಾಮೀಣ ಪ್ರದೇಶಗಳ ಒಳ ಮೀಸಲಾತಿಗೆ ಜಾತಿ ಸಮೀಕ್ಷೆ. ಬೆಂಗಳೂರು ನಗರ ಗ್ರಾಮೀಣ ಪ್ರದೇಶಗಳ ಪ್ರತಿ ಏರಿಯಾ ಕಾಲೋನಿಗಳಲ್ಲಿ ಸರ್ವೆ ಮಾದಿಗರ ನಿಖರ ಜನಸಂಖ್ಯೆ ಪಡೆಯಲು ಪಣತೊಟ್ಟು ಸಮೀಕ್ಷೆ ಕಾರ್ಯ ಮಾಡುವುದು ಮಾದಿಗರ ಮೇಲ್ವಿಚಾರಕರ ಮೇಲೆ ಇದೆ ಎನ್ನುವ ಸಬ್ ಎಂಬ ಸಭೆಯನ್ನು ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಶಾಸಕರ ಭವನ ಎಲ್ ಎಚ್ ಫೈವ್ ಎರಡನೇ ಮಹಡಿಯಲ್ಲಿ ಸಭಾಂಗಣದ ಹಾಲ್ನಲ್ಲಿ ದೀಪಾಂಜಲಿ ನಗರದ ವೆಂಕಟೇಶ್ ಮತ್ತು ಕಾಮಾಕ್ಷಿಪಾಳ್ಯ ರಘು ಮತ್ತು ನಂಜಪ್ಪ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾದಿಗ ದಂಡೋರ ಸಮಿತಿ ಶಂಕರಪ್ಪ ಅವರು ತಮ್ಮ ಜಾತಿಯ ಬಗ್ಗೆ ಉದಾಹರಣೆ ಮೂಲಕ ಸಮುದಾಯದ ಜನರಿಗೆ ಅರಿವನ್ನು ಮೂಡಿಸಿದರು. ಇನ್ನು ಇಂದಿನ ಸಭೆಯ ಅಜೆಂಡಗಳೇನಾಯಿತು ಅಂದರೆ, ಬೆಂಗಳೂರು ನಗರ ಜಿಲ್ಲೆಯ ಲೋಕಸಭಾ, ವಿಧಾನಸಭಾ ಕ್ಷೇತ್ರಗಳ ತಾಲೂಕುಗಳ ಹೆಸರು, ವಾರ್ಡ್ಗಳ, ಗ್ರಾಮ ಪಂಚಾಯತಿಗಳ ಮತ್ತು ಜಿಲ್ಲೆಯಲ್ಲಿರುವ ಪರಿಶಿಷ್ಟ ಜಾತಿಯವರ ಅಂದರೆ ಮಾದಿಗರ ಜನಸಂಖ್ಯೆಯ ಕಿರು ಪರಿಚಯದ ಬಗ್ಗೆ, ಜೊತೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಬಂದವರು ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ವಾರ್ಡ್ಗಳ ಹೆಸರು, ಅವುಗಳಲ್ಲಿರುವ ಏರಿಯಾಗಳು, ಕಾಲೋನಿಗಳ ಹೆಸರು, ಗ್ರಾಮ ಪಂಚಾಯತಿಗಳ ಹೆಸರು, ಅದರ ವ್ಯಾಪ್ತಿಯಲ್ಲಿರುವ ಮಾದಿಗರ ಕಾಲೋನಿಗಳ ಹೆಸರಿನ ವಿವರಗಳ ಬಗ್ಗೆ. ಇನ್ನು ಮೂರನೇದಾಗಿ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಮೇಲ್ವಿಚಾರಣೆ ಮಾಡುವ ಸಮಿತಿ ಜವಾಬ್ದಾರ ಆಯ್ಕೆ ಮಾಡುವ ಬಗ್ಗೆ, ಬೆಂಗಳೂರು ನಗರ ಜಿಲ್ಲೆ ಮಟ್ಟದಲ್ಲಿ ಮೇಲ್ವಿಚಾರಣೆ ಮಾಡುವ ಸಮಿತಿಯ ಜವಾಬ್ದಾರರ ಬಗ್ಗೆ, ಆ ಆಯ್ಕೆಯ ಬಗ್ಗೆ, ಜೊತೆಗೆ ವಿಧಾನಸಭಾ ಕ್ಷೇತ್ರ ಮಟ್ಟದ ಸಮಿತಿ ಮತ್ತು ವಾರ್ಡ್ ಮಟ್ಟದ ಹಾಗೂ ಬೂತ್ ಮಟ್ಟದ ಸಮಿತಿಯ ಕರ್ತವ್ಯಗಳ ಬಗ್ಗೆ ಹಾಗೂ ಸಂಪನ್ಮೂಲ ಸಂಗ್ರಹಣೆ, ಖರ್ಚು ವೆಚ್ಚಗಳ ನಿರ್ವಹಣೆ ಸಮಿತಿ ರಚನೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಪರಿಶಿಷ್ಟ ಜಾತಿಯವರು ಸುಮಾರು ಹನ್ನೆರಡು ಲಕ್ಷ ಇದ್ದು ಅಂದಾಜು ಮೂರು ಲಕ್ಷ ಕುಟುಂಬಗಳು ಇರಬಹುದು. ಇದರಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂತ ಸಂಪೂರ್ಣವಾಗಿ ಮಾಹಿತಿ ಇಲ್ಲ. ಯಾಕಂದರೆ ಬೆಂಗಳೂರು ನಗರದಲ್ಲಿ ಹೆಚ್ಚಿನವರು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ದಾಖಲೆಗಳಲ್ಲಿ ಬರೆಸಿಕೊಂಡಿದ್ದು, ಮೂಲ ಜಾತಿ ಮಾದಿಗ ಅಂತ ಹೇಳಿಕೊಳ್ಳುವವರು ತಮ್ಮ ದಾಖಲೆಗಳಲ್ಲಿ ಬರೆಸಿಕೊಂಡಿರುವವರು ತುಂಬ ಕಡಿಮೆ. ರಾಜ್ಯ ಸರ್ಕಾರದಿಂದ ಪರಿಶಿಷ್ಟ ಜಾತಿಯ ಒಂದು ನೂರ ಒಂದು ಜಾತಿಯವರ ಕುಟುಂಬಗಳಿಗೆ ಸರ್ವೆ ಮಾಡಲು ತಯಾರಿ ನಡೀತಾ ಇತ್ತು. ಎರಡು ತಿಂಗಳಲ್ಲಿ ಸರ್ವೆನ ಮುಗಿಸಿ ವರದಿ ನೀಡಲು ತೀರ್ಮಾನಿಸಲಾಗಿದೆ. ರಾಜ್ಯ ಸರ್ಕಾರ ಮಾಡ್ತಾ ಇರುವ ಸರ್ವೆ ಮಾದಿಗ ಜಾತಿಯವರಿಗೆ ಅತ್ಯಂತ ಮುಖ್ಯವಾಗಿದ್ದು, ಈ ಸರ್ವೆಯ ಆಧಾರದ ಮೇಲೆಯೇ ಪರಿಶಿಷ್ಟ ಜಾತಿಯ ಶೇಕಡ ಹದಿನೇಳರಷ್ಟು ಮೀಸಲಾತಿ ಪ್ರಮಾಣದಲ್ಲಿ ಎಷ್ಟು ನೀಡಬೇಕು ಅನ್ನುವಂಥ ತೀರ್ಮಾನಿಸುವ ಮತ್ತು ಮಾದಿಗ ಜನಾಂಗದವರು ಯಾವ ರೀತಿ ಎಲ್ಲರಿಗಿಂತ ಅತಿ ಹಿಂದುಳಿದಿದ್ದಾರೆ ಅಂತ ತಿಳಿದುಕೊಳ್ಳುವ ಸರ್ವೆ ಆಗಿದೆ. ಹಾಗಾಗಿ ಜನಾಂಗದ ಪ್ರತಿಯೊಬ್ಬರು ಕೆಲಸವನ್ನು ಮಾಡಬೇಕು ಅಂತ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಮಾದಿಗ ಸಮುದಾಯದ ಹಿರಿಯ ಹೋರಾಟಗಾರರು ಮಾದಿಗ ದಂಡೋರ ಶಂಕರಪ್ಪ, ಬಸವರಾಜ ಕೌತಾಳ್, ಎಬಿಎಸ್ಪಿ ಗುರುಮೂರ್ತಿ, ದೀಪಾಂಜಲಿ ವೆಂಕಟೇಶ್, ಎಂ ಹನುಮೇಶ್ ಗುಂಡು ವಕೀಲರು, ರಘು ಕಾಮಾಕ್ಷಿಪಾಳ್ಯ, ಮಮತಾ ಯಶವಂತಪುರ, ಸಾಕೆ ನಾರಾಯಣ ಪಾವಗಡ, ರಂಗನಾಥ್, ರಾಮ್ ಬಾಬು ಹಾಗೂ ದಲಿತ ಬಹುಜನ ಚಳವಳಿ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲೆ ಶಾಖೆಯ ಮುಖಂಡರು ನಂಜಪ್ಪ, ಜಿ, ಜಿಲ್ಲಾ ಸಂಚಾಲಕರು ರವಿಕುಮಾರ್ ಎನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಸೋಮಣ್ಣ ಲೋಕೇಶ್, ಬ್ಯಾಟರಾಯನಪುರ ರಾಮಬಾಬು, ಮಂಗಳಗೌರಿ ಜಿ, ರಂಗಸ್ವಾಮಿ ಕೆಆರ್ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ನಾನು ಶಂಕರಪ್ಪ ಅಂತ ಕರ್ನಾಟಕ ಮಾದಿಗರ ಅಧ್ಯಕ್ಷರು. ನಮ್ಮ ವೆಂಕಟೇಶ್ ಅವರು ಕರೆ ಮೇರೆಗೆ ಬೆಂಗಳೂರು ನಗರ ಮತ್ತು ನಗರ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿದ್ದಾರೆ ನಗರ ಮತ್ತು ನಗರ ಏನಪ್ಪ ನಗರ ಜಿಲ್ಲೆನಾ ನಗರ ಮತ್ತು ನಗರ ಜಿಲ್ಲೆಯವರು ಇಲ್ಲಿ ಸೇರ್ಬೇಕಂತ ಹೇಳಿದರು. ಸಲಹೆ ಮತ್ತು ಸೂಚನೆಗಳು ಕೊಡೋದಕ್ಕೆ ನಾಗಮೋಹನ್ ದಾಸ್ ಅವರ ಎಂಪೆರಿಕಲ್ ಡಾಟಾನ ಎ ಕೆ ಎ ಡಿ ಆದಿ ಆಂಧ್ರವನ್ನು ತೆಗೆದು ಮೂಲ ಜಾತಿಗಳನ್ನು ಬರ್ಸ್ಕೊಳೋದಕ್ಕೋಸ್ಕರಾಗಿ ಅದಕ್ಕೋಸ್ಕರ ನಾವೆಲ್ಲ ಬೆಳಗಿನ ಸೇರಿದ್ವಿ, ಚರ್ಚೆ ಆಗಿದೆ. ಈವಾಗ ಒಂದೇ ಒಂದು ಇನ್ನು ಮೂರು ಇನ್ನು ಮುಂದೆ ಈ ವರದಿ ಡೆಡ್ಲೈನ್ ಆದಮೇಲೆ ಎ ಕೆ ಎ ಡಿ ಆದಿ ಆಂಧ್ರ ಅನ್ನೋದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರೋದಿಲ್ಲ. ನೂರೊಂದು ಜಾತಿಯಲ್ಲಿ ಇರೋದು ಇನ್ನು ತೊಂಬತ್ತೆಂಟು ಜನ ಮಾತ್ರ, ತೊಂಬತ್ತೆಂಟು ಜಾತಿ ಮಾತ್ರ ಇರ್ತದೆ. ಬರೀ ಬರೆಸದೆ ನಾವು ಜಾತಿ ಹೇಳ್ಕೊಳ್ಬಾರ್ದು ಅಂತ ಏನಾದ್ರೂ ಅವರೇನಾದರೂ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದರೆ ಇದ್ದರೆ ಅವ್ರ ಜಾತಿಯಿಂದ ದೂರ ಇರಬೇಕಾಗುತ್ತೆ. ಇದನ್ನ ಮನಗಂಡು ಅವರೇ ವಾಲಂಟ್ರಿಯಾಗಿ ಸ್ವಯಂ ಪ್ರೇರಿತರಾಗಿ ಬಂದು ಅವರವರ ಎಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಪಡೆದಿರ್ತಾರೋ ಅಲ್ಲಿ ಅವ್ರು ಎನ್ರೋಲ್ ಮಾಡಿಸ್ಕೊಂಡೇ ಹೋದ ಪಕ್ಷದಲ್ಲಿ ಈ ಡೆಡ್ಲೈನ್ ಆದಮೇಲೆ ಅವರು ಜಾತಿಗೆ ಸೇರೋದಿಲ್ಲ. ಇದನ್ನು ಮನದಟ್ಟು ಮಾಡೋದಕ್ಕೆ ನಾವೆಲ್ಲ ಸೇರಿದ್ದೀವಿ. ಅದು ಪ್ರಚಾರ ಮಾಡೋದಕ್ಕೆಲ್ಲ ರೆಡಿಯಾಗಿದ್ದಾರೆ. ಈ ಒಂದು ಇವತ್ತಿನ ಸಭೆಯಲ್ಲಿ ಈ ತೀರ್ಮಾನ ತಗೊಂಡಿದ್ದೀವಿ.
Thank you sir.
ಆತ್ಮೀಯ ಬಂಧುಗಳೇ, ಇವತ್ತು ನಾವೇನಿಲ್ಲಿ ಶಾಸಕರ ಭವನದಲ್ಲಿ ಮೀಟಿಂಗ್ ಕರೆದಿದ್ದೀವಿ. ಈ ಮೀಟಿಂಗ್ನ ರೂವಾರಿಗಳಾದಂಥ ನಮ್ಮ ವೆಂಕಟೇಶ್ ಸರ್ ಹೇಳ್ದಂಗೆ ಏನು A K A D A ಅಂದರೆ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಂಬ ಜಾತಿಗಳನ್ನು ಇನ್ಮೇಲೆ ನಮೂದಿಸದೆ ತಮ್ಮ ಮೂಲ ಜಾತಿನ ಎಲ್ಲರೂ ನಮೂದಿಸಬೇಕು ಅಂತ ಇವತ್ತು ಸಭೆಯಲ್ಲಿ ನಿರ್ಣಯ ಆಗಿದೆ. ಈ ನಿರ್ಣಯದಂತೆ ನಾವು ಇವಾಗಲೇ ಕರಪತ್ರಗಳನ್ನು ಹೊರಡಿಸಿದ್ದೀವಿ. ಈ ಕರಪತ್ರಗಳ ಮುಖಾಂತರ ಎಲ್ಲರಿಗೂ ಪ್ರತಿಯೊಬ್ಬ ನಮ್ಮ ಜಾತಿಯ ಜನಗಳಿಗೂ ನಾವು ತಲುಪೋದ್ರ ಮುಖಾಂತರ ಈ ಸ ಏನು ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸ್ತೀವಿ. ಅದರ ಜೊತೆಗೆ ಸರ್ಕಾರ ಕೂಡ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಏನು ಹೋರಾಟಗಳು ನಡೀತಾ ಇದ್ದಾವೆ, ಇದು ನೀವು ಎರಡು ತಿಂಗಳೊಳಗಡೆ ನೀವು ಇದನ್ನೇನಾದರೂ ಜಾರಿ ಮಾಡಲಿಲ್ಲ ಅಂದರೆ ಮತ್ತೆ ಕುಂಟು ನೆಪ ಹೇಳ್ಕೊಂಡು ಮುಂದಕ್ಕೆ ತಗೊಂಡೋದ್ರೆ ಇದು ಸರ್ಕಾರದ ವಿರುದ್ಧ ಜನಾಂದೋಲನವಾಗಿ ಪರಿವರ್ತನೆ ಆಗುತ್ತೆ. ಈ ಮೀಟಿಂಗು ಸುಮ್ಮನೆ ಮೀಟಿಂಗ್ ಮಾಡ್ತಾ ಇಲ್ಲ, ಇದು ನಮ್ಮ ಜಾತಿಗಳನ್ನ ನಾವು ನಮೂದಿಸೋದ್ರ ಜೊತೆಗೆ ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸೋದ್ರ ಜೊತೆಗೆ ನಮ್ಮ ಅಸ್ಮಿತೆಯನ್ನು ಉಳಿಸೋದಕ್ಕೆ ಮೂವತ್ತು ವರ್ಷಗಳ ಹೋರಾಟದ ನಂತರ ಈಗ ವಿನೂತನ ರೀತಿಯ ಹೋರಾಟವನ್ನ ನಾವು ಈ ಸ ಎರಡು ತಿಂಗಳ ಗಡುವು ಮುಗಿದ ನಂತರ ಈ ಸರ್ಕಾರದ ವಿರುದ್ಧ ಜನಾಂದೋಲನ ಆಗಿ ನಾವು ಇದನ್ನ ಮಾರ್ಪಡಿಸ್ತೀವಿ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಗರ ಮತ್ತು ಬೆಂಗಳೂರು ಗ್ರಾಮಾಂತರದ ಎಲ್ಲ ಸಮುದಾಯದ ಮುಖಂಡರುಗಳು ಒಟ್ಟಿಗೆ ಸೇರಿ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಈಗಾಗಲೇ ಒಂದು ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ಮಧ್ಯಂತರ ವರದಿಯ ಆಧಾರದ ಮೇಲೆ ವಿಶೇಷವಾಗಿ ನೂರ ಒಂದು ಜಾತಿಗಳ ಗಣತಿ ಆಗಬೇಕು, ಸಮೀಕ್ಷೆ ಆಗಬೇಕು. ಈ ಸಮೀಕ್ಷೆಯಲ್ಲಿ ಬಂದಿರುವಂಥ ವೈಜ್ಞಾನಿಕ ಗಣತಿಯನ್ನು, ವೈಜ್ಞಾನಿಕ ಆಧಾರವನ್ನು ಇಟ್ಕೊಂಡು ಮುಂದೆ ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಸರ್ಕಾರ ಈಗಾಗಲೇ ಎರಡು ತಿಂಗಳು ಕಾಲಮಿತಿಯನ್ನು ಕೊಟ್ಟಿದ್ದಾರೆ. ಆ ಕಾಲಮಿತಿ ಒಳಗಡೆ ಸರ್ಕಾರ ಬದ್ಧತೆಯಿಂದ ರಾಜ್ಯದಲ್ಲಿ ನೂರ ಒಂದು ಜಾತಿಗಳ ಗಣತಿ ಮಾಡಿ ಎರಡು ತಿಂಗಳು ಒಳಗಡೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು. ಇದಕ್ಕೆ ಪೂರಕವಾಗಿ ಇಡೀ ರಾಜ್ಯದಲ್ಲಿ ಮಾದಿಗ ಎಲ್ಲ ಸಮುದಾಯಗಳು ತಮ್ಮ ಏಕೆ ಮತ್ತು ಏಡಿ ಆದಿ ಆಂಧ್ರದ ಏನು ಎಂಬತ್ತು ತೊಂಬತ್ತು ವರ್ಷಗಳಿಂದ ಹಲವಾರು ರೀತಿಯ ಗೊಂದಲಕ್ಕೆ ಈಡಾಗಿ ಜಾತಿ ಒಳಗಡೆ ಸಿಗಬೇಕಾದಂಥ ಅವಕಾಶಗಳು, ಸೌಲಭ್ಯಗಳು ಮತ್ತು ಪ್ರಾತಿನಿಧ್ಯಗಳು ಏನು ವಂಚನೆಯಾಗಿತ್ತೋ, ಈ ಸಂದರ್ಭದಲ್ಲಿ ಈ ಜನಗಣತಿಯ ಮೂಲಕ ನಮ್ಮ ಮಾದಿಗ ಎಂದು ನಾವು ಜನಗಣತಿಯಲ್ಲಿ ಬರ್ಸೋದ್ರ ಮೂಲಕ ರಾಜ್ಯದಲ್ಲಿ ನಮ್ಮ ಸಂಖ್ಯೆಯನ್ನು ಹೆಚ್ಚಿಕೊಳ್ಬೇಕು ಮತ್ತು ಈ ಏಕೆ ಎ ಡಿ ಆಂಧ್ರಕ್ಕೆ ಇರುವಂಥ ಗೊಂದಲವನ್ನು ಬಗೆಹರಿಸಿಕೊಂಡು ನಾವೆಲ್ಲರೂ ಮಾದಿಗ ಅನ್ನುವಂಥ ರೀತಿಯಲ್ಲಿ ಬರೆಸಿ ಬಹುಶಃ ಒಳ ಮೀಸಲಾತಿ ಜಾರಿಗೆ ತರೋದಕ್ಕೆ ಈ ಸರ್ಕಾರವನ್ನು ಒತ್ತಾಯಿಸಬೇಕು. ಈ ಸರ್ಕಾರ ಕೂಡ ಬದ್ಧತೆಯಿಂದ ಎರಡು ತಿಂಗಳೊಳಗಡೆ ಜಾರಿಗೆ ತರಬೇಕು. ಇಲ್ಲಾಂದರೆ ನಾವು ಈ ಸಮ ಈ ಸರ್ಕಾರದ ವಿರುದ್ಧ ಒಂದು ಬೃಹತ್ತಾದಂಥ ಒಂದು ಜನಾಂದೋಲನವನ್ನು ನಾವು ರೂಪಿಸ್ತೀವಿ.
ಬೆಂಗಳೂರು ನಗರದಲ್ಲಿ ಏನು ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಯವರನ್ನು ಹೊಸದಾಗಿ ಸಮೀಕ್ಷೆ ಸರ್ವೆ ಮಾಡೋಕ್ಕೆ ಹೊರಟಿದೆ. ಆ ಸರ್ವೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಮಾದಿಗ ಜನಾಂಗದವರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಬರ್ಸೋದನ್ನ ಬಿಟ್ಟು ನೇರವಾಗಿ ಮೂಲ ಜಾತಿಯಾದ ಮಾದಿಗರನ್ನ ಮಾದಿಗ ಅಂತೇಳಿ ಬರ್ಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬೆಂಗಳೂರು ನಗರ ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಸಭೆಯ ನಿರ್ಣಯಗಳೇನೆಂದರೆ, ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಸುಮಾರು ಮೂರು ಎಂ ಪಿ ವಿಧ ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಅದರ ಒಳಗಡೆ ಇಪ್ಪತ್ತೆಂಟು ಎಮ್ ಎಲ್ ಎ ಕ್ಷೇತ್ರಗಳು ಬರ್ತವೆ. ಅದ್ರ ಜೊತೆಗೆ B B M P Bengaluru city ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬರ್ತಾ ಇದೆ. ಅದಾದ್ಮೇಲೆ ಗ್ರಾಮ ಪಂಚಾಯತಿಗಳು ಬರ್ತಿದ್ದಾವೆ. ಇವೆಲ್ಲ ವ್ಯಾಪ್ತಿಲಿ ಸುಮಾರು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಹನ್ನೆರಡು ಲಕ್ಷ ಎಸ್ ಸಿ ಅವರಿದ್ದಾರೆ. ಅದರಲ್ಲಿ ಹೆಚ್ಚು ಜನಸಂಖ್ಯೆ ಇರುವಂಥವ್ರು ಮಾದಿಗ ಜನಾಂಗದವರು. ಆದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಬರೆಸಿರೋ ಕಾರಣಕ್ಕೆ ಹೆಚ್ಚು ಮಾದಿಗ ಜನಾಂಗದವರು ಮಾದಿಗರು ಅಲ್ದಿರೋ ಥರದಲ್ಲಿ ಕಾಣೆಯಾಗಿದ್ದಾರೆ. ಇದನ್ನ ಮುಖ್ಯವಾಗಿ ಟಾರ್ಗೆಟ್ ಮಾಡಿ ಅದನ್ನ ಬದಲಾವಣೆ ತರಬೇಕು ಅಂತಾನೆ ಇವತ್ತು ಸಭೆ ಮಾಡಿರುವಂಥದ್ದು. ಬೆಂಗಳೂರು ನಗರ ಜಿಲ್ಲೆಯಲ್ಲಿರುವಂಥ ಎಲ್ಲ ಮಾದಿಗ ಜನಾಂಗದವರು ತಮ್ಮ ಮೂಲ ಜಾತಿಯಾದ ಮಾದಿಗ ಅಂತಾನೆ ಬರ್ಸ್ಬೇಕು ಅಂತೇಳಿ ಈ ಸಭೆಯಲ್ಲಿ ನಿರ್ಣಯ ಆಗಿರ್ತದೆ. ಈ ನಿರ್ಣಯನ ಎಲ್ಲರೂ ಪಾಲಿಸ್ಬೇಕು ಅಂತೇಳಿ ಜನಾಂಗದ ಪರವಾಗಿ ಕೇಳ್ಕೊಂತ ಇದ್ದೀನಿ.